ಬಹಳ ಕುತೂಹಲ, ರಾಜ್ಯಾದ್ಯಂತ ಕುತೂಹಲ ಮೂಡಿಸಿರೋ ಕ್ಷೇತ್ರ.
ನಿಮಗಿರ್ತಕ್ಕಂಥ ಕುತೂಹಲ ನಮಗೂ ಕೂಡ ಇದೆ. ಯಾರು ಅಭ್ಯರ್ಥಿ ಆಗ್ತಾರೆ ಅಂತೇಳಿ ಒಂದ್ ಎರಡು ದಿನದಲ್ಲಿ ಗೊತ್ತಾಗುತ್ತೆ.
ಸರ್, ಈಗ ಬೆಳಗಾವಿಯಲ್ಲಿ
ಯಾರು ಏನ್ ಹೇಳಿದ್ರು ಕೂಡ ಅಂತಿಮವಾಗಿ ನಮ್ಮ ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡಿಲ್ಲ. ಬೆಳಗಾಂ ಲೋಕಸಭಾ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿ ಆಗ್ಬೇಕು ಅಂತೇಳಿ ಒಂದ್ 2-3 ದಿನದಲ್ಲಿ ತೀರ್ಮಾನ ಆಗ್ತದೆ. ನಾನು ಮೊನ್ನೆ ಯಡಿಯೂರಪ್ಪನವರ ಹೇಳಿಕೆಯನ್ನು ಕೂಡ ನಾನು ಗಮನಿಸಿದ್ದೇನೆ. ಆದ್ರೆ ಇವತ್ತು ಯಾರು ಎಲ್ಲಿ ಬೆಳಗಾಮಲ್ಲಾಗ್ಲಿ ರಾಜ್ಯದ ಬೇರೆ ಯಾವುದೇ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ಆಗ್ಬೇಕು ಅಂತಕ್ಕಂಥ ತೀರ್ಮಾನ ವಿಜಯೇಂದ್ರನು ಕೂಡ ಮಾಡ್ತಕ್ಕಂಥದ್ದಲ್ಲಿ ಯಾರು ಅಲ್ಲ, ಕೇಂದ್ರದ ನಮ್ಮ ವರಿಷ್ಠರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು. ನನಗೆ ವಿಶ್ವಾಸ ಇದೆ, ಎಲ್ಲರ ಅಭಿಪ್ರಾಯಕ್ಕೆ ಮನ್ನಣೆ ಸಿಗ್ತದೆ, ಗೌರವ ಸಿಗ್ತದೆ. Thank you, ಧನ್ಯವಾದ.
ಲೋಕಸಭಾ ಸರ್, ಬಹಳ ಕುತೂಹಲ, ರಾಜ್ಯಾದ್ಯಂತ ಕುತೂಹಲ ಮೂಡಿಸಿರೋ ಕ್ಷೇತ್ರ.
ನಿಮಗಿರ್ತಕ್ಕಂಥ ಕುತೂಹಲ ನಮಗೂ ಕೂಡ ಇದೆ. ಯಾರು ಅಭ್ಯರ್ಥಿ ಆಗ್ತಾರೆ ಅಂತೇಳಿ ಒಂದ್ ಎರಡು ದಿನದಲ್ಲಿ ಗೊತ್ತಾಗುತ್ತೆ.
ಸರ್, ಈಗ ಬೆಳಗಾವಿಯಲ್ಲಿ.
ಯಾರು ಏನ್ ಹೇಳಿದ್ರು ಕೂಡ ಅಂತಿಮವಾಗಿ ನಮ್ಮ ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡಿಲ್ಲ. ಬೆಳಗಾಂ ಲೋಕಸಭಾ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿ ಆಗ್ಬೇಕು ಅಂತೇಳಿ ಒಂದ್ 2-3 ದಿನದಲ್ಲಿ ತೀರ್ಮಾನ ಆಗ್ತದೆ. ನಾನು ಮೊನ್ನೆ ಯಡಿಯೂರಪ್ಪನವರ ಹೇಳಿಕೆಯನ್ನು ಕೂಡ ನಾನು ಗಮನಿಸಿದ್ದೇನೆ. ಆದ್ರೆ ಇವತ್ತು ಯಾರು ಎಲ್ಲಿ ಬೆಳಗಾಮಲ್ಲಾಗ್ಲಿ ರಾಜ್ಯದ ಬೇರೆ ಯಾವುದೇ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ಆಗ್ಬೇಕು ಅಂತಕ್ಕಂಥ ತೀರ್ಮಾನ ವಿಜಯೇಂದ್ರನು ಕೂಡ ಮಾಡ್ತಕ್ಕಂಥದ್ದಲ್ಲಿ ಯಾರು ಅಲ್ಲ, ಕೇಂದ್ರದ ನಮ್ಮ ವರಿಷ್ಠರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು. ನನಗೆ ವಿಶ್ವಾಸ ಇದೆ, ಎಲ್ಲರ ಅಭಿಪ್ರಾಯಕ್ಕೆ ಮನ್ನಣೆ ಸಿಗ್ತದೆ, ಗೌರವ ಸಿಗ್ತದೆ. Thank you, ಧನ್ಯವಾದ.
ಲೋಕಸಭಾ ಸರ್.